Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸುಮಾರು ಜನ ನಮ್ಮ ರೆಗ್ಯುಲರ್ ವ್ಯೂವರ್ಸ್ ಕೇಳ್ತಾ ಇರೋದು, ನಿಖಿತ್ ಅವರೇ ಮನೆ ಕೆಲಸ ಎಲ್ಲಿ ತನಕ ಬಂದಿದೆ ಅಂತ ಸುಮಾರು ಜನ ಕೇಳ್ತೀರಾ. ಮನೆಯದು ಅಷ್ಟೊಂದು ಜಾಸ್ತಿ ನಾನೇನು ನಡೀತಾ ಇರೋದು, ಎಲ್ಲೆಲ್ಲಿ ಯಾವ್ಯಾವ ಏನೋ ಕೆಲಸ ನಡೀತಾ ಇದೆ ಅನ್ನೋದನ್ನ ವ್ಲಾಗ್ ಅಷ್ಟಾಗಿ ನಾನು ಮಾಡ್ಕೊಂಡಿಲ್ಲ. ಚಿಕ್ಕ ಚಿಕ್ಕದಾಗಿ ಅಲ್ಲಿ ಹೋದಾಗ ಒಂದು ಕ್ಲಿಪ್ಪಿಂಗ್ ಅಂತ ತೊಗೊಂಡಿರ್ತೀನಲ್ಲ, ಅದನ್ನು ಶೇರ್ ಮಾಡ್ತಾಯಿದ್ದೀನಿ ಅಷ್ಟೇ. ಫೌಂಡೇಶನ್ ಲೆವೆಲ್ಗೆ ಎಲ್ಲ ಬಂದಿದೆ ಇವಾಗ ಇದು. ನಾನು ಅವಾಗ ವ್ಲಾಗ್ ಮಾಡ್ಕೊಂಡಾಗ ಫೌಂಡೇಶನ್ ನಡೆದಿದ್ದು ಫುಲ್ ಕಂಪ್ಲೀಟಾಗಿ. ಸೊ ನೋಡೋಣ ಅಂತ ಹೋಗಿದ್ವಿ. ಸೋಮ್ ಕೂಡ ಅವತ್ತು ಸ್ವಲ್ಪ ಬೇಗನೆ ಬಂದಿದ್ದರು ಆಫೀಸಿಂದ. ಸೊ ನಾನು ಮತ್ತು ರಮ್ಯಾ ಇಬ್ಬರೂ ಹಂಗೇನೇ ಮಧ್ಯಾಹ್ನ ಊಟ ಮಾಡಿಕೊಂಡು ಅಲ್ಲಿಗೆ ಹೋಗಿದ್ವಿ. ಒಂದು ಸ್ವಲ್ಪ ನೋಡೋಣ, ಸೋಮ್ ನಾನು ಬರ್ತೀನಿ ಅಂತ ಹೇಳಿದ್ರು. ಅವರು ಆಫೀಸಿಂದ ಬೇಗ ಬಂದಿದ್ದರಿಂದ ಸರಿ ನೋಡ್ಕೊಂಡು ಒಂದು ಸ್ವಲ್ಪ ಹೊತ್ತು ನಿಂತ್ಕೊಂಡು, ಏನು ಗೊತ್ತಾ, ಈ ಲೆವೆಲೆಲ್ಲ ಇರುವಾಗ ಅದಷ್ಟೊಂದು ಏನೋ ಕ್ಯೂರಿಯಾಸಿಟಿ ಇರಲ್ಲ. ಆ ಗೋಡೆ ಎದೊಳಕ್ಕೆ ಶುರು ಆಗುತ್ತಲ್ಲ, ಆವಾಗ ಒಂದು ಸ್ವಲ್ಪ ಕ್ಯೂರಿಯಾಸಿಟಿ ಇರುತ್ತೆ, ಓ ಎಷ್ಟು ಬಂದಿದೆ, ಎಷ್ಟಾಗಿದೆ ಕೆಲಸ ಅಂತ. ಇನ್ನು ಈ ಫೌಂಡೇಶನ್ ಲೆವೆಲೆಲ್ಲ ಕೆಲಸ ನಡಿಬೇಕಾದ್ರೆ ಸ್ವಲ್ಪ ಅಷ್ಟೊಂದು ನನಗೆ ಇಂಟ್ರೆಸ್ಟೇ ಇರಲಿಲ್ಲ ಒಂಚೂರು. ಅದಕ್ಕೆ ನಾನು ಆ ಕಡೆ ಜಾಸ್ತಿ ಕೆಲಸಕ್ಕೆ ಹೋಗ್ತಾರೆ, ಫೌಂಡೇಶನ್ ಹಾಕೋದು ಏನು ನೋಡೋದು ಬಿಡು ಅಂತ ಅಂತಿದ್ದೆ. ನಮ್ಮಪ್ಪ ಫೋನ್ ಮಾಡಿ ಹೇಳ್ತಾನೆ ಇರೋರು ನಮ್ಮಪ್ಪ, ಇಲ್ಲಮ್ಮ ಅವಾಗವಾಗ ಹೋಗ್ತಾ ಇರಬೇಕು ನೀನು, ಅವ್ರು ಏನು ಮಾಡ್ತಾಯಿದ್ದಾರೆ ತಿಳ್ಕೊತಾ ಇರಬೇಕು ಅಂತ. ಅಪ್ಪ ಅದು ನಾವು ಆಲ್ರೆಡಿ ಕಾಂಟ್ರಾಕ್ಟ್ ಕೊಟ್ಬಿಟ್ಟಿರೋದು, ನಾವೇ ನಿಂತ್ಕೊಂಡೇನು ಕೆಲಸ ಮಾಡಿಸ್ತಾ ಇಲ್ಲ. ಸೋಮು ಅಂತೂ ಬೆಳಗ್ಗೆ ಸಂಜೆ ಹೋಗ್ತಾನೆ ಇರ್ತಾರೆ, ಆದ್ದರಿಂದ ನಾನೇನು ಆ ಕಡೆ ಹೋಗೋದಿಲ್ಲ. ಆದರೂ ನೀನೊಂದ್ಸರಿ ಹೋಗು ಅಂತಾರೆ. ಹೋಗು ಅಂತಾರಲ್ಲ ಅಂದ್ಬಿಟ್ಟು ಸಂಜೆ ಟೈಮ್ ಮಾತ್ರ ಕಾಫಿ ಊಟ ಮಾಡಿಕೊಂಡು ಕಾಫಿ ತೊಗೊಂಡು ಅಂದರೆ ಶಾಪಿಗೆ ಕಾಫಿ ತೊಗೊಂಡು ಹೋಗೋ ಟೈಮ್ನಲ್ಲಿ ಮಾತ್ರ ಒಂದು ವಿಸಿಟ್ ಹಾಕ್ಬಿಟ್ಟು ಬರ್ತೀನಿ ನಾನು. ಇನ್ನು ರಮ್ಯನೂ ಇದ್ಲಲ್ಲ, ಸೊ ಆದ್ದರಿಂದ ಅವತ್ತು ಗಾಡಿ ಇರಲಿಲ್ಲ, ಗಾಡಿ ಸರ್ವಿಸಿಗೆ ನಾವು ಕೊಟ್ಟಿದ್ದೆ. ಸೊ ಆದ್ದರಿಂದ ನಡ್ಕೊಂಡೇ ಹೋಗ್ತಾಯಿದ್ವಿ. ಇಲ್ಲೊಂದು ಬೇವಿನ ಮರ ಎಲ್ಲ ಹಾಕಿದ್ದಾರೆ. ಅಂದರೆ ನಾನು ಹೇಳ್ತಾಯಿದ್ದೆ ಸೋಮ್ಗೆ, ಸೋಮ್ ನಾವು ನಮ್ಮ ಮನೆ ಮುಂದೆ ಎಲ್ಲ ಈ ಥರ ಗಿಡಗಳನ್ನ ಹಾಕ್ಬಿಡೋಣ, ಮನೆಯೆಲ್ಲ ಕನ್ಸ್ಟ್ರಕ್ಷನ್ ಆದಮೇಲೆ ಚೆನ್ನಾಗಿ ಕಾಣಿಸುತ್ತೆ ಮನೆ ಮುಂದೆ ಆ ಗ್ರೀನ್ರಿ ಇದ್ದರೆ ಒಂಥರ. ಆದರೆ ಈ ಥರ ಗಿಡಗಳು ಬೇಡ, ಯಾವ್ದಾದ್ರು ಹೂವಿನ ಗಿಡಗಳು ಇಲ್ಲ ಅಂತಂದರೆ ಯಾವುದಾದ್ರೂ ಫ್ರೂಟ್ಸ್ ಥರ ಯಾವ್ದಾದ್ರು ಗಿಡಗಳು ತಂದಾಕಣ ಸೋಮ್ ಅಂತ ಹೇಳ್ತಾ ಇದ್ದೆ. ಸೋಮ್ ನೋಡೋಣ ಬಿಡು, ಇದೆಲ್ಲ ಫುಲ್ ಕಂಪ್ಲೀಟಾಗಿ ಮುಗಿಲಿ ಅಂತ ಹೇಳ್ತಾಯಿದ್ರು. ಇನ್ನು ಶಾಪ್ ಕಾಫಿ ತೊಗೊಂಡು ಹೋಗ್ತಾ ಇದ್ನಲ್ಲ, ಹಾಗೆ ಶಾಪ್ಗೆ ಹೋಗ್ತಾ ಇದು ನಮ್ಮ ಮಿಲನ್ನು ಮತ್ತು ಧನು ಯಾರೋ ಇದು ತಿಂದಿರಲಿಲ್ಲ, ಏನು ಮಧ್ಯಾಹ್ನ ಊಟ ಬೇಡ ಅಂತ ಹೇಳ್ಬಿಟ್ಟು ಇಲ್ಲೇ ಶಾಪಲ್ಲೇ ಇದ್ದರು. ಅದಕ್ಕೆ ಇರೋ ಅಟ್ಲೀಸ್ಟ್ ಅವರಿಗೆ ಒಂಚೂರು ಎಗ್ ಪಪ್ಸ್ ಆದರೂ ತೊಗೊಂಡೋಗೋಣ. ಇಲ್ಲಿ ಒಂದು ಚಿಕ್ಕ ಬೇಕ್ರಿ ಇದೆ ನಮ್ಮ ಮನೆ ಹತ್ರನೇ, ಅಲ್ಲಿ ಒಂದು ಇದು ತೊಗೊಂಡೋಗೋಣ, ಒಂದು ಎಗ್ ಪಪ್ಸ್ ತೊಗೊಂಡೋಗೋಣ, ಹಾಗೆ ನಾವು ತಿನ್ನೋಣ ಕಾಫಿ ಜೊತೆಗೆ ಅಂತ ಹೇಳ್ಕೊಂಡು ತೊಗೊಂಡು ಹೋದೆ. ಸೊ ಇದು ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮನೆ ಬರ್ತಡೇನಲ್ಲಿ ಈ ಎಲ್ಲ ಐಟಮ್ ಮಾಡಿದ್ವಿ ಗೊತ್ತಲ್ಲ, ನೋಡಿದ್ರಲ್ಲ ಲಾಸ್ಟ್ ವ್ಲಾಗಲ್ಲಿ, ಮಶ್ರೂಮ್ ಪಲಾವ್, ಬಿರಿಯಾನಿ, ಮಶ್ರೂಮ್ ಗ್ರೇವಿ ಇದೆಲ್ಲ. ಸೊ ಫ್ರೆಂಡ್ ಬಂದಿದ್ರು ಚೈತ್ರ ಅಂತ, ಅವ್ರ ಮಗಳು ಬರ್ತಡೇನೂ ಕೂಡ ಅದ್ರ ನೆಕ್ಸ್ಟ್ ಒಂದು 3 ಡೇಸ್ ಆದಮೇಲೆ ಇತ್ತು. ಕೀರ್ತಿ ಅವತ್ತು ಅಡುಗೆ ಮಾಡಿದ್ರಲ್ವ, ಎಲ್ಲ ಚೆನ್ನಾಗಿತ್ತಲ್ಲ, ಆದ್ದರಿಂದ ಕೀರ್ತಿಯವರು ಕೇಟ್ರಿಂಗ್ ಮಾಡ್ತಾರೆ ಅಂತ ಅವರು ಕೇಳಿದ್ರು. ಕೇಳಾದ್ಮೇಲೆ ನಮ್ಮ ಮಗಳಿಗೂ ಬರ್ತಡೇಗೆ ಮಾಡಿಕೊಡಿ ಅಂತ ಹೇಳ್ಬಿಟ್ಟು ಇವಾಗ ಕೇಟ್ರಿಂಗಿಗೆ ಆರ್ಡ್ರ್ ಕೊಟ್ಟಿದ್ದಾರೆ. ಆದ್ದರಿಂದ ನಾನು ಒಂದು ಶಾಪ್ಗೆ ಹೋಗ್ಬೇಕಾದ್ರೆ ಒಂದು ವಿಸಿಟ್ ಹಾಕ್ಬಿಟ್ಟು ಹೋಗೋಣ, ಏನು ಮಾಡ್ತಾಯಿದ್ದಾರೆ ಕೀರ್ತಿ, ಏನೇನೆಲ್ಲ ಸ್ಪೆಷಲ್ ಮಾಡ್ತಾಯಿದ್ದಾರೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಹಾಗೇ ಒಂದು ವಿಸಿಟ್ ಹಾಕಿದ್ದೀನಿ ಕೀರ್ತಿ ಮನೆಗೆ.
ಮನೆ ಹೆಂಗೆ ಇಟ್ಕೊಂಡಿದ್ದೀನಿ ಅನ್ಕೊಳಕ್ ನಮ್ಮ ಮನೆ ತುಂಬಾ ಕ್ಲೀನ್ ಆಗಿ ಇಟ್ಕೊತೀನಿ. ಈ ತರ ಇದ್ದಾಗ ಅಷ್ಟೇ ನಮ್ಮ ಮನೆ.
ಹೌದು, ನಮ್ಮನೆಗಿಂತ ನೀಟಾಗಿದೆ. ಈ ಥರ ಮಾಡುವಾಗ ಮಕ್ಳಿರೋ ಮನೇಲಿ ಕೆಲವು
ನನಗೆ ಈ ತರ ಮೆಸ್ ಆಗಿರೋದೆಲ್ಲ ನಂಗೆ ಇಷ್ಟನೇ ಆಗಲ್ಲ. ಒಂದಿನ ನನ್ನ ಮನೆ ನೀಟಾಗಿದೆ ತೋರಿಸಿ.
ತೋರಿಸಿ. ಹೌದೌದು, ಕರೆಕ್ಟ್, ತೋರಿಸಿದ್ದೀನಿ.
ದಿನ ನಮ್ಮ ಮನೆ ಅದೇ ಅದೇ
ಅವ್ರು ನೋಡಿಲ್ಲ ಅನ್ಸುತ್ತೆ ಕೀರ್ತಿ. ಎಷ್ಟು ಸತಿ ವಿಡಿಯೋ ಮಾಡಿದ್ದೀನಲ್ಲ. ಯಾರೋ ಕಮೆಂಟ್ ಮಾಡಿದ್ರು ಮನೆ ನೀಟಾಗಿ ಇಟ್ಕೊಳಕ್ ಹೇಳಿ ಅಂತ. ಸೊ ಅದು ಕಮೆಂಟ್ ನೋಡ್ಬಿಟ್ಟಿದ್ದಾರೆ, ಇವ್ರಿಗೆ ಬೇಜಾರಾಗ್ಬಿಟ್ಟಿದೆ ಗೈಸ್.
ನಾನು 8 ಗಂಟೆ ಅಷ್ಟೊತ್ತಿಗೆ ನಮ್ಮ ಮನೆ ಫುಲ್.
ಇವಾಗ ಅಡುಗೆ ಪ್ರಿಪರೇಷನ್ ನಡೀತದೆ 50 ಮೆಂಬರ್ಸ್ಗೆ ಗೈಸ್. ಯಾರಿಗಾದ್ರೂ ಬೇಕು ಅಂತಂದರೆ ಕೇಟ್ರಿಂಗ್ ಸರ್ವಿಸು ಕೊಡ್ತಾರೆ ನೋಡಿ. ಇವಾಗ ಇಲ್ಲಿ ಬೇಬಿ ಕಾರ್ನ್ ಮಂಚೂರಿಗೆ ಪ್ರಿಪ್ರೇಷನ್ ನಡೀತಾ ಇದೆ. ಸೊ ಇದು ಏನು ಫಸ್ಟು ಫ್ರೈ ಮಾಡ್ಕೊಂಡು ಎಲ್ಲನೂ ಇಟ್ಕೊತಾ ಇದ್ದಾರೆ. ಪಲಾವ್ಗೆ ಹೂಕೋಸು, ವೆಜಿಟೇಬಲ್ ಪಲಾವ್. ಹಾಗೆ ಇದು ಮಂಚೂರಿಗೆ ಸ್ವಲ್ಪ ತೆಳುವಾಗೋಯ್ತು ಹಿಟ್ಟು, ಆದ್ರಿಂದ ನಾನು ಹೇಳಿದೆ, ಅದಕ್ಕೆ ಇವಾಗ ಹಿಟ್ಟು ಹಾಕ್ಬಿಟ್ಟು ಸ್ವಲ್ಪ ಕಲಿಸ್ತಾ ಇದ್ದಾರೆ. ನಡೀತಾ ಇದೆ ಎಲ್ಲ. ಮಕ್ಕಳು ಆಟ ಆಡ್ತಾವೆ ಇಲ್ಲಿ. ಮಕ್ಳು ಇಟ್ಕೊಂಡು ಸ್ವಲ್ಪ ಕಷ್ಟ. ಹಾಯ್ ಕುಶಿಮಾ. ಹಾಯ್ ಅಮ್ಮ. ಅಲ್ಲ ಆಂಟಿರು. ಹಾಂ, ಹಾಯ್ ಬಬ್ಬು. ಹಾಯ್ ಬಬ್ಬು. ಹಾಂ, ಎಲ್ಲ ನಡೀತಾ ಇದೆ. ಅಮ್ಮ ಈ ಕಡೆ ಬಾ ನೀನು, ಬಬ್ಬು ಈ ಕಡೆ ಬಾ, ಈ ಕಡೆ ಬಾ. ಇಲ್ಲಿ ಇದು ಇದೇನಕ್ಕೆ ಪನ್ನೀರ್ ಬಟರ್ ಮಸಾಲ. ಇದು ಪನ್ನೀರ್ ಬಟರ್ ಮಸಾಲಾಗೆ ಇದು ಬಟರ್ ಹಾಕಿ ಆನಿಯನ್ ಹಾಕಿ ಫ್ರೈ ಮಾಡಿದ್ದಾರೆ. ಫುಲ್ ರೆಸಿಪಿ ಎಲ್ಲ ನಾವು ತೋರ್ಸೋಕ್ಕಾಗಲ್ಲ, ಯಾಕೆಂದ್ರೆ ನಾನು ಶಾಪ್ಗೆ ಹೋಗಬೇಕು. ಫುಲ್ ಎಲ್ಲ ಆಗಿರುತ್ತಲ್ಲ, ಅವಾಗ ಬೇಕಾದ್ರೆ ನಾನು ತೋರಿಸ್ತೀನಿ. ಇವತ್ತು ಎರಡು ಬಿಟ್ಟು ಇಟ್ಕೊಂಡಿದ್ದೀನಿ ನಾನು.
ಅಲ್ಲೇ ಬರ್ತೀರಲ್ಲ ಬರ್ಬೇಕು.
ಹಾಂ, ಬರ್ತೀನಿ. ಫುಲ್ಲು ಏನು ಎಲ್ಲ ಕಂಪ್ಲೀಟ್ ಆದಾಗ ಅಲ್ಲಿ ಸಿಗ್ತೀನಿ, ನೋಡಿ ತೋರಿಸ್ತೀನಿ ನಾನು. ಓಕೆ, ಕಣ್ಣೆಲ್ಲ ಉರಿತಾ ಇದೆ. ಆನಿಯನ್ ಜಾಸ್ತಿ ಕಟ್ ಮಾಡಿರೋದು ಉರಿತೈತೆ ಕಣ್ಣು. ಪಾ
ಇದೊಂದು ಒಬ್ಬೇ ಇವಾಗ ಏನು ಮಾಡೋಕ್ಕಾಗಲ್ಲ.
ನಾನು ಬಂದು ಹಂಗೆ ಬಂದೆ, ಏನು ಮಾಡ್ತವ್ರೆ ಏನು ಎತ್ತಂತ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಕೊಂಡು ಬಂದೆ. ಎಲ್ಲ ಆಂಟಿರು ಅಂದರೆ ಚಿಕ್ಕಮ್ಮ, ಫ್ರೆಂಡು ಅವರೆಲ್ಲರನ್ನು ಹೆಲ್ಪ್ ಮಾಡ್ಕೊಡ್ತಾ ಇದ್ದಾರೆ. 50 ಮೆಂಬರ್ಸ್ಗೆ ಆದರೆ ಒಬ್ರ ಕೈಲೇ ಮಾಡೋದು ಕಷ್ಟ. ಸೊ ಈ ಥರ ಹೆಲ್ಪ್ ಮಾಡ್ಕೊಡ್ತಾ ಇದ್ದಾರೆ. ನಿಮಗೂ ಏನಾದ್ರು ಕೇಟ್ರಿಂಗ್ ಸರ್ವಿಸ್ ಬೇಕಂತಂದ್ರೆ ನಮ್ಮ ಕೀರ್ತಿನ ಕಾಂಟ್ಯಾಕ್ಟ್ ಮಾಡಿ ಗಾಯ್ಸ್. ಹಾಂ, ನನ್ ಹಂಗೆ ಸ್ಟಾರ್ಟ್ ಮಾಡ್ತಾ ಇರೋದು.
ಓಕೆ ಡನ್. ಇನ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
5 ಜನ, 10 ಜನ, 15 ಜನ, 20 ಜನ ಎಲ್ಲರೂ ಬ್ಲೆಸ್ ಮಾಡಿ.
ದೊಡ್ಡದಾಗಿ ಆಗಲಿ ಅಂತ ಎಲ್ಲರೂ ಬ್ಲೆಸ್ ಮಾಡಿ.
ಹೌದು, ಚೆನ್ನಾಗಿದೆ, ಟೇಸ್ಟ್ ಸಖತ್ತಾಗಿದೆ.
ಇದೆ ಅದು. ಅದೇ ಒಂದು ದಿನ ದೊಡ್ಡದಾಗಿ ಒಂದು ಕೇಟ್ರಿಂಗ್ ಓಪನ್ ಮಾಡೋಣ.
ಮಾಡೋಣ ಮಾಡೋಣ, ನಾನು ಅದೇ ಹೇಳ್ತಾ ಇದ್ದೀನಿ, ನಾನು ಹೆಲ್ಪ್ ಮಾಡ್ತೀನಿ.
ಅವರು ನಿಖಿತ್ ಅವ್ರು ಇವಾಗ ಪ್ರಮೋಷನ್ ಮಾಡ್ಕೊಡ್ತಾರೆ, full promotion, free promotion.
Free promotion.
ಅಯ್ಯೋ, ಮಾಡಲೇಬೇಕು ಅಲ್ವಾ? ಓಕೆ, ಆಯಿತು. ಏನಪ್ಪ ಪಲಾವ್ಗೆ ರೆಡಿ ಮಾಡ್ಕೊಂಡವ್ರೆ, ಯಮ್ಮಿಗಿರುತ್ತೆ. ನೋಡ್ಬಿಟ್ರೆ ತಿನ್ನಕ್ಕೆ ಅದು ಇದನ್ಸಲ್ಲ ಕೀರ್ತಿ. ಇವು ನಾವು ಮಾಡಿದ್ದು ನೋಡ್ಬಿಟ್ಟು ತಿನ್ಬೇಕಂತ ಅನ್ಸಲ್ಲ. ಅವ್ರು ನಮ್ಮ ಮನೇಲಿ ಐತಂಗೆ ಏನ್ ಗೊತ್ತಾ, ಅಪ್ರೂಪಕ್ಕೆ ನೋಡ್ಬೇಕು, ಅವಾಗ ವಾವ್ ಅಂತ ತಿನ್ಬೇಕು, ಅವಾಗ ಗೊತ್ತಾಗುತ್ತೆ ಟೇಸ್ಟ್ ಸಕ್ಕತ್ತಾಗಿರುತ್ತೆ. ಓಕೆ ಗೈಸ್, ಹಂಗೆ ನೋಡೋಣ, ನೆಕ್ಸ್ಟ್ ಕ್ಲಿಪ್ಪಿಂಗ್ ತೋರಿಸ್ತೀನಿ ನಾನು. ಇಲ್ಲಿ ಶಾಪ್ ಅಲ್ಲ, ಎಲ್ಲ ಕಂಪ್ಲೀಟ್ ಅಡುಗೆ ಎಲ್ಲ ಆದಮೇಲೆ ನಾನು ತೋರಿಸ್ತೀನಿ. ಗೋಡೆಗೆ ಇದು ಎಗರುತ್ತೆ ಅಂತ ಹೇಳ್ಬಿಟ್ಟು ಇದನ್ನು ಅಡ್ಡ ಇಟ್ಟವ್ರೆ, ಎಣ್ಣೆ ಎಗರುತ್ತೆ ಅಂತ ಹೇಳಿ. ಇನ್ನು ಮತ್ತೆ ಶಾಪಿಂದ ಸಂಜೆ ಬಂದು ನಾವು ರೆಡಿ ಆಗ್ತಾಯಿದ್ದೀವಿ, ಯಾಕೆಂದರೆ ನಮಗೂ ಬರ್ತಡೇಗೆ ಇನ್ವೈಟ್ ಮಾಡಿದ್ರಲ್ಲ, ಸೊ ಆದ್ದರಿಂದ ಇವಾಗ ನಾವು ರೆಡಿ ಆಗ್ತಾಯಿದ್ದೀವಿ. ನಾನು ಬರೋದು ಲೇಟ್ ಆಗಿಬಿಡ್ತು ಆ್ಯಕ್ಚುಲಿ, ಯಾಕಂದರೆ ಹೊರಡೋ ಟೈಮಲ್ಲಿ ಕರೆಕ್ಟ್ ಟೈಮಿಗೆ ಕಸ್ಟಮರ್ಸ್ ಬಂದುಬಿಟ್ರು. ಸೊ ಆವಾಗ ಕಸ್ಟಮರ್ಸ್ ಬಂದಾಗ ಬಿಟ್ಬಿಟ್ಟು ಬರೋದಕ್ಕೂ ಆಗೋದಿಲ್ಲ ನಾನು. ಆದ್ದರಿಂದ ನಾನು ಮನೆಗೆ ಬಂದು ಮತ್ತೆ ಖುಷಿ ಅಮ್ಮಂಗೆ ರೆಡಿ ಮಾಡಿ, ಖುಷಿಯಮ್ಮ ಮೊದಲೇ ಮನೆಗೆ ಬಂದುಬಿಟ್ಟಿದ್ಲು, ಸೋಮ್ ಕರ್ಕೊಂಬಂದಿದ್ರು. ಆಮೇಲೆ ರಕ್ಷಿತು ಬರ್ತೀನಿ ಅಂತ ಅಂದ. ಆಮೇಲೆ ಮಿಲನ್ ಇದ್ರು. ಬರ್ತಡೇ ಅಂತ ಅಂದಾಗ ಮಕ್ಳು ಕರ್ಕೊಂಡು ಹೋದರೆ ಒಂಥರ ಚೆಂದ ಅಲ್ವಾ? ಸೊ ಆದ್ದರಿಂದ ಇವ್ನು ಮಿಲನ್ನೂ ಕರ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ ಇದಕ್ಕೆ. ಇನ್ನು ಗಾನು ಎಲ್ಲಿ ಅಂತ ಕೇಳ್ಬೋದು. ಗಾನುಮ ಏನು ಬರ್ತಡೇ ಆದಮೇಲೆ ನೆಕ್ಸ್ಟ್ ಡೇನೇ ಊರಿಗೆ ಹೋದ್ಲು. ಯಾಕಂದರೆ ಅವಳು ಅವ್ರ ಮಾಮ ಮನೆಗೆ ಹೋಗಬೇಕಾಗಿತ್ತು. ಅವ್ರಮ್ಮ ಫೋನ್ ಮಾಡಿ ಕಳಿಸ್ಕೊಡ್ತೀರಾ ಅಕ್ಕ ಅಂತಂದು. ಸರಿ, ಅವಳಿಗೂ ಆಸೆ ಇರುತ್ತಲ್ವ ಹೋಗಬೇಕು ಅವ್ರ ಮಾಮ ಮನೆಗೆ ಅಂತ. ಸರಿ ಹೊಡಮ್ಮ ಅಂತ ಹೇಳಿದೆ. ಅದೇ ನೆಕ್ಸ್ಟ್ ಡೇ ಹೋದ್ಲು. ನಮ್ಮ ಖುಷಿಮಾದು ಡ್ಯಾನ್ಸ್ ನೋಡಿ, ಅವಳು ಹೊಸ ಬಟ್ಟೆ ಹಾಕೊಂಡ್ರೆ ಇದೇ ರೀತಿ ಡ್ಯಾನ್ಸ್ ಮಾಡ್ತಾನೆ ಇರ್ತಾಳೆ. ಹಾಯ್ ಕುಶಿಮಾ, ಹಾಯ್ ಕುಶಿಮಾ, ಇಲ್ಲಿ ನೋಡಿ, ಇಲ್ಲಿ ನೋಡು.
ನಾನು ಬಾಡಿ
ಹಾಯ್ ಕುಶಿಮಾ,
ತೋರ್ಸು, ಅವನು ತೋರ್ಸು. ಡ್ರೆಸ್ ಎಲ್ಲ ತೋರ್ಸು, ನಾನು ತೋರ್ಸಲ್ಲ. ನಿನ್ನ ಡ್ರೆಸ್ ಸ್ಟೈಲ್ ಮಾಡು.
ನಿಂತ್ಕೋ, ಸ್ಟ್ರೈಟ್ ನಿಂತ್ಕೋ.
ಹಾಂ ಹಾಂ, ಸ್ಟೈಲ್. ಹಾಂ,
ಹಾಯ್
ಹಿಂಗೆ ಮಾಡಿ, ಹಿಂಗೆ.
ನನ್ನ ಮಗಳೇ. ಹಾಂ ಹಾಗೆ. ಹಾಯ್ ಕುಶಿಮಾ, ಇಲ್ಲಿ ನೋಡು, ಇಲ್ಲಿ ನೋಡು. ಖುಷಿಮದು ಅವಾಗಲೇ ಡ್ಯಾನ್ಸ್ ಆಡ್ಬೇಕಾದ್ರೆ ಒಂದು ಡ್ರೆಸ್ ಇತ್ತು, ಆಮೇಲೆ ಇನ್ನೊಂದು ಡ್ರೆಸ್ ಚೇಂಜ್ ಆಯಿತು. ಏನಾಯ್ತು ಅಂತಂದರೆ ಅದೇನೋ ಕಲೆ ಮಾಡಿಬಿಟ್ಲು, ಲಿಪ್ಸ್ಟಿಕ್ನು ಏನೋ ಎತ್ಕೊಂಡ್ಬಿಟ್ಟು ಆ ಶರ್ಟ್ಗೆಲ್ಲ ಅದೇನಿದ್ರೆ ಮೇಲ್ಗಡೆ ಆ ಟಾಪ್ ಮಾಡ್ಕೊಂಡ್ಬಿಟ್ಲು. ಅದನ್ನು ಚೇಂಜ್ ಮಾಡಿ ಅದು ಹೈಲೈಟಾಗಿ ಕಾಣಿಸ್ತಾ ಇತ್ತು, ಗ್ರೀನ್ ಕಲರ್ ಇತ್ತಲ್ಲ, ಹೈಲೈಟಾಗಿ ಕಾಣಿಸ್ತಿತ್ತು. ಅದು ಚೇಂಜ್ ಮಾಡಿ ಮತ್ತೆ ಬೇರೆ ಡ್ರೆಸ್ ಹಾಕ್ಕೊಂಡು ಇವಾಗ ಗಿಫ್ಟ್ ತಂದಿದ್ವಿ. ಇಲ್ಲಿಗೆ ಬಂದ್ವಿ. ಇವರು ಕ್ಲಬ್ ಹೌಸಲ್ಲಿ ಮಾಡಿದರು. ಆ್ಯಕ್ಚುಲಿ ಕಡಿಮೆ ಜನ ಮನೇಲಿ ಮಾಡೋಣ ಅಂದ್ಕೊಂಡಿದ್ರಂತೆ, ಆಮೇಲೆ ಜಾಸ್ತಿ ಜನ ಆದರು ಅಂದ್ಬಿಟ್ಟು ಎಲ್ಲರೂ ಮನೆಯಲ್ಲೇ ಆಗಲ್ಲ ಅಂದ್ಬಿಟ್ಟು ಕ್ಲಬ್ ಹೌಸ್ ಬುಕ್ ಮಾಡ್ಕೊಂಡಿದ್ರು. ಸೊ ಇದೊಂಥರ ವಿಶಾಲವಾಗಿರುತ್ತಪ್ಪ. ನನಗೂ ಖುಷಿಮಾಗೆ ಬರ್ತಡೇ ಇಲ್ಲೇ ಕ್ಲಬ್ ಹೌಸಲ್ಲೇ ಮಾಡಬೇಕು ಅನ್ನೋದು ಇದ್ದಿದ್ದು ಪ್ಲ್ಯಾನು. ಆದರೆ ನನಗೆ ಇಂಟ್ರೆಸ್ಟ್ ಇರಲಿಲ್ಲ. ಅಂದರೆ ಅಮ್ಮ ಎಲ್ಲ ಹೋದ್ಮೇಲೆ ನನಗೆ ಆ್ಯಕ್ಚುಲಿ ಈ ಥರ ಎಲ್ಲ ಮಾಡೋದೇ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಅದಕ್ಕೇನೆ ಸುಮ್ಮನೆ ಆಗಿಬಿಟ್ಟೆ, ಸಿಂಪಲಾಗೆ ಸಾಕು ನಮಗೆ ಅಂತ ಅಂದ್ಕೊಂಡು. ಇನ್ನು ಬರ್ತಡೇಗೆ ಕೀರ್ತಿರು ಎಲ್ಲಿ ಅಂತ ಹುಡುಕ್ತಾ ಇದ್ದೆ. ಕೀರ್ತಿರು ಎಲ್ಲರಿಗೂ ಜ್ಯೂಸ್ ಕೊಡೋದ್ರಲ್ಲಿ ಬ್ಯುಸಿಯಾಗಿದ್ದರು. ಇವಾಗ ಕೀರ್ತಿ ಹೆಂಗೆ ಅಂತಂದರೆ ನಮಗೆಲ್ಲರಿಗೂ ಚೈತ್ರ ನನಗೂ ಫ್ರೆಂಡು, ಆಮೇಲೆ ಕೀರ್ತಿರ್ಗೂ ಫ್ರೆಂಡು. ಸೊ ಆದ್ದರಿಂದ ಇವಾಗ ಫ್ರೆಂಡ್ ಅವರು ಬರ್ತಡೇ ಕರ್ತಿದ್ದಾರೆ ಅಂತ ಅಂದಮೇಲೆ ಕೇಟ್ರಿಂಗ್ ಇವರೇ ಕೊಟ್ಟಿರೋದ್ರಿಂದ ಎಲ್ಲನೂ ಫುಡ್ ಮಾಡಿ, ಸೊ ಇವಾಗ ನಮ್ಮದೇ ಫಂಕ್ಷನ್ ಅನ್ನೋ ಥರನೂ ಅನಿಸುತ್ತೆ ಅಲ್ವಾ? ಸೊ ಆದ್ದರಿಂದ ಎಲ್ರಿಗೂ ಜ್ಯೂಸ್ ಕೊಡೋದು, ಕೇಕ್ ಕೊಡೋದು, ಆ ಥರ ಎಲ್ಲ ಮಾಡ್ತಾಯಿದ್ರು. ಇನ್ನು ಡೆಕೋರೇಷನ್ ಬಂದ್ಬಿಟ್ಟು ಲಾವಣ್ಯ ಮಾಡಿದ್ದು, ಕನಸು ಡೆಕೋರೇಷನ್ ಅಂತ ಲಾಸ್ಟ್ ಟೈಮ್ ಹೇಳಿದ್ದಲ್ಲ ನಾನು, ಲಾವಣ್ಯ ಮಾಡಿದರು. ಸಿಂಪಲಾಗಿ ಬೇಕು ಅಂತ ಹೇಳಿದ್ರಂತೆ, ಸಿಂಪಲಾಗಿ ಬಲೂನ್ ಡೆಕೋರೇಷನ್ ಮಾಡಿದರು. ಸೊ ಇನ್ನು ಬರ್ತೀನಿ ಜ್ಯೂಸ್ ಕೊಟ್ರಲ್ಲ, ಕುಶಿಮಾ ಫುಲ್ಲು ಏನು ಜ್ಯೂಸ್ ಇಸ್ಕೊಂಡು ನಾನು ಸ್ವಲ್ಪ ಕುಡಿ ಸಾಕು ಕೀರ್ತಿ ಅಂತ ಹೇಳಿದೆ. ಸೊ ಹಾಗೆಯೇ ನಿಂತ್ಕೊಂಡು ಮಾತಾಡ್ತಾ ಇದ್ವಿ. ಎಷ್ಟೊತ್ತಾಯಿತು ನೀವು ಅಡುಗೆ ಎಲ್ಲ ಮುಗಿಸೋದು, ಏನು ಎತ್ತ ಅಂತ ಕೇಳ್ತಾ ಇದ್ದೆ. ಅದಕ್ಕೆ ಅವ್ರು ಹೇಳ್ತಾಯಿದ್ರು, ಎಷ್ಟೊತ್ತಾಯಿತು ನಿಖಿತಾ ಅಂತೆಲ್ಲ ಹೇಳ್ತಾಯಿದ್ರು. ಅದೇ ಏನೇನು ಸ್ಪೆಷಲ್ ಮಾಡಿದ್ದೀರಾ ಏನು ಎತ್ತ ಅಂತ ಹಂಗೆ ನಮ್ದು ಗೊತ್ತಲ್ಲ, ಹೆಣ್ಮಕ್ಳು ಡಿಸ್ಕಷನ್ ಇದ್ದೇ ಇರುತ್ತೆ. ಇನ್ನು ಬರ್ತಡೇ ಗರ್ಲಿಗೆ ಹೋಗ್ಬಿಟ್ಟು ವಿಶ್ ಮಾಡಿದ್ವಿ. ಇನ್ನು ಫುಡ್ ಏನೆಲ್ಲ ಮಾಡಿದ್ದಾರೆ, ಲಾವಣ್ಯನೂ ಕೂಡ ಇಲ್ಲಿ ಎಲ್ಲ ಬಡಿಸ್ತಾಯಿದ್ರು ಊಟ. ಏನೇನು ಮಾಡಿದ್ದಾರೆ ಅನ್ನೋದನ್ನ ಹೇಳ್ತಾರೆ, ಬನ್ನಿ.
What is this?
Baby corn Manchurian.
Baby corn Manchurian.
Onion pakoda.
Onion pakoda.
Carrot halwa, Lavanya ಹೇಳ್ದೆ.
Carrot halwa.
Carrot halwa.
Carrot halwa, pakoda, baby corn Manchurian, puri,
onion pakoda, manchuri, ಅಲ್ಲಿ ಅಲ್ಲಿ step by step. Paneer gravy, butter paneer, paneer butter,
vegetable pulao. ಅದು vegetable pulao, veg biryani, that is ಮೊಸರು ಬಜ್ಜಿ, ಕೇಕು ಅಷ್ಟೇ.
ಆ ಕಡೆ. Rice, cake.
ನೀವು ಯಾಕೆ ಕುಡಿತಾ ಇದ್ದೀರಾ? ಯಾಕೆ ಕುಡಿತಿದ್ದೀರಾ? ಯಾವ್ದು ಕುಡಿತಿರೋದು? ಸ್ಪ್ರೈಟಾ?
ಫುಡ್ಡೆಲ್ಲ ತುಂಬ ಚೆನ್ನಾಗಿತ್ತು. ಆದರೆ ಇವರು ಮಶ್ರೂಮ್ ಮಾಡಿಸಿರ್ಲಿಲ್ಲ. ಅಂದರೆ ಊರ ಕಡೆ ಇರೋರು ಸ್ವಲ್ಪ, ಇವರು ಊರ ಕಡೆ ಇರೋರು ಸ್ವಲ್ಪ ಮಶ್ರೂಮ್ ಎಲ್ಲ ತಿನ್ನಲ್ಲ ಅಂತ ಹೇಳ್ಕೊಂಡು ಎಲ್ಲ ಬೇಬಿ ಕಾರ್ನಲ್ಲಿ ಮಾಡಿಸಿದ್ರು. ಚೆನ್ನಾಗಿತ್ತು. ಬಜ್ಜಿ, ಆಮೇಲೆ ಕ್ಯಾರೆಟ್ ಹಲ್ವಾ, ಅದೆಲ್ಲ ಸ್ವೀಟ್ ಅಂತ ಹೇಳ್ಬಿಟ್ಟು ಅದೆಲ್ಲ ಮಾಡಿಸಿದ್ರು. ಪನ್ನೀರ್ ಮತ್ತು ಪನ್ನೀರ್ ಬಟರ್ ಮಸಾಲ ಅದು ಮಾಡಿಸಿದ್ರು. ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗಿತ್ತು. ಎಲ್ಲ ಹೋಮ್ ಮೇಡು, ಮನೆಯಲ್ಲೇ ಮಾಡಿರೋದು. ಆದ್ದರಿಂದ ಎಲ್ಲನೂ ಚೆನ್ನಾಗೇ ಇರುತ್ತೆ. ಹೋಟ್ಲು ಥರ ಫೀಲಿಂಗ್ ಇರೋದಿಲ್ಲ, ಹೋಟ್ಲುದೇ ಬೇರೆ ಥರ ಇರುತ್ತೆ ಅಲ್ವಾ. ಇದು ನಮ್ಮ ಮನೆಯಲ್ಲೇ ಮಾಡಿರೋದ್ರಿಂದ ಮನೆಯದೇ ಒಂಥರ ಚೆಂದ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ನಾವೆಲ್ಲರೂ ಕುತ್ಕೊಂಡು ಕೀರ್ತಿಗೆ ಊಟ ಮಾಡಿದರೆ ಕೀರ್ತಿಯೇ ಖುಷಿ, ಎಲ್ರೂ ಚೆನ್ನಾಗಿದೆ ಊಟ, ಚೆನ್ನಾಗಿದೆ ಊಟ ಅಂತ ಹೇಳ್ತಾ ಇದ್ರಲ್ಲ. ಅದರಲ್ಲಿ ಇವಾಗ ಅವರೇ ಮಾಡಿರೋದ್ರಿಂದ ಅವ್ರಿಗೊಂಥರ ಖುಷಿ ಅಲ್ವಾ, ಏನೇ ಆಗಲಿ. ಎಲ್ಲರೂ ಹೊಗಳ್ತಾ ಇದ್ರೆ ಅವ್ರಿಗೆ ನೀವು ಹಾಕೊಂಡು ತಿನ್ನಿ ಕೀರ್ತಿ ಅಂತ ಇದೆ. ಅಯ್ಯೋ ಇಲ್ಲ ನಿಖಿತಾ, ಇಷ್ಟೆಲ್ಲ ಮಾಡಿ ಮಾಡಿ ಒಂಥರ ನನಗೆ ಸುಸ್ತಾದಂಗೆ ಆಗ್ಬಿಟ್ಟಿದೆ ಅಂತ ಹೇಳ್ತಾಯಿದ್ರು. ಏ ಕೀರ್ತಿ ತಿನ್ನಿ, ನೀವು ಹಾಕ್ಕೊಂಡು ಹಾಕಿಸ್ಕೊಂಡು ತಿನ್ನಿ ಅಂತ ಹೇಳ್ತಾ ಇದ್ದೆ. ಇನ್ನೆಲ್ಲರೂ ನಾವು ಬರೋಷ್ಟು ಖಾಲಿ ಕೇಕ್ ಕಟಿಂಗ್ ಎಲ್ಲ ಆಗೋಗಿತ್ತು, ಆಲೇ ಎಲ್ಲರೂ ಹೊರಡ್ತಾಯಿದ್ರು.
ಆಮೇಲೆ ಹೀಗೆ ಮಾತಾಡಿಕೊಂಡು ನಾವು ಕೂತ್ಕೊಂಡಿದ್ವಿ. ಇನ್ನು ಊಟ ಎಲ್ಲ ಜಾಸ್ತಿ ಜಾಸ್ತಿನೇ ಇತ್ತು ಅಂತ ಹೇಳಿ ಚೈತ್ರ ಅವರು ಸೆಕ್ಯೂರಿಟಿಗಳೆಲ್ಲ ಯಾರ್ಯಾರಿದ್ದಾರೆ ಅವರೆಲ್ರಿಗೂ ಊಟಕ್ಕೆ ಬರೋದಕ್ಕೆ ಹೇಳಿದರು. ಆಮೇಲೆ ಎಲ್ಲರೂ ಅಂದರೆ ಇಬ್ಬರಿಬ್ಬರು ಮೂರು ಮೂರು ಜನ ಸೆಕ್ಯೂರಿಟಿಗಳೆಲ್ಲ ಬಂದು ಬಂದು ಫ್ರೀ ಮಾಡಿಕೊಂಡು ಅವರೂ ಊಟ ಬಡಿಸಿಸ್ಕೊಂಡು ಮಾಡ್ತಾಯಿದ್ರು. ಇನ್ನು ಇವರು ಯಾರೋ ಡಾಲಿ ಧನಂಜಯ್ ಅಂತ ಇದ್ರಲ್ಲ, ಅವ್ರ ಅಣ್ಣ ಏನೋ ಬಂದಿರುತ್ತೆ, ಇವ್ರಿಗೇನೋ ಫ್ರೆಂಡ್ ಅಂತೆ, ಫ್ಯಾಮಿಲಿ ಫ್ರೆಂಡು ಏನೋ ಹೇಳಿದ್ರು ಚೈತ್ರ ಅವರು. ಅವರು ಬಂದಿದ್ರಂತೆ. ಅವ್ರನ್ನ ಹೋಗಿ ಲಾವಣ್ಯ ಅವ್ರು ಮಾತಾಡ್ಸ್ತಾಯಿದ್ರು. ಸೇಮ್ ಅವ್ರ ಥರನೇ ಇದ್ದೀರಾ ನೀವು, ಅಂದರೆ ಈ ಡಾಲಿ ಧನಂಜಯ್ ಇದ್ದಾರಲ್ಲ ಫಿಲಮ್ ಆ್ಯಕ್ಟರು, ಅವ್ರ ಥರನೇ ಇದ್ದೀರಾ ನೀವು ಅಂತ ಹೇಳ್ತಿದ್ರು. ಅವ್ರು ಅದಕ್ಕೆ ಹ್ಞೂ ಅವರಿಗೆ ಕೂದಲಿದೆ, ನನಗೆ ಕೂದಲಿಲ್ಲ ಅಷ್ಟೇನೇನೆ ಅಂತ ಹೇಳ್ಕೊಂಡು ನಗ್ತಿದ್ರು ಅಂತ ಅದನ್ನೇ ಲಾವಣ್ಯ ಹೇಳಿದ್ರು. ಅದನ್ನು ಹೇಳ್ಕೊಂಡು ನಗ್ತಾಯಿದ್ವಿ ಅಷ್ಟೇ. ಇನ್ನು ಕುಶಿಮಾ ಅದು ಸಾಂಗ್ ಹಾಕಿದ್ರಾ, ಅವಳಿಗೆ ಏನು ಗೊತ್ತಾ, ಎಲ್ಲೇ ಸಾಂಗ್ಸ್ ಬರಲಿ ಡ್ಯಾನ್ಸು ಜಾಸ್ತಿ ಹುಚ್ಚೋದಕ್ಕೆ. ಬರ್ರಿ ಸುಮ್ಮನೆ ಅವಳ ಪಾಡಿಗಳು ಡ್ಯಾನ್ಸ್ ಆಡ್ತಾನೆ ಇರ್ತಾಳೆ. ಈ ವ್ಲಾಗಲ್ಲಿ ನೀವು ಕಂಟಿನ್ಯೂಸ್ ಕುಶಿಮಾ ಕುಣಿಯೋದೇ ನೋಡ್ಬೋದು. ಇನ್ನು ಚೆನ್ನಾಗೇ ಇದ್ಲು ಕುಶಿಮಾ, ಆದರೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರ್ತಿತ್ತು ಅವಾಗವಾಗ. ಆಮೇಲೆ ಹಾಗೆ ನಾವು ಒಂದು ಸ್ವಲ್ಪ ಫೋಟೋ ಸೆಷನ್ ಎಲ್ಲ ಇರುತ್ತಲ್ಲ, ನಾನು ಕುಶಿಮಾ ಎಲ್ಲ ತೆಗೆಸ್ಕೊಂಡ್ವಿ. ಆಮೇಲೆ ಲಾವಣ್ಯ ಜಾಯ್ನ್ ಆಗೋದು, ಆಮೇಲೆ ಕೀರ್ತಿ ಜಾಯ್ನ್ ಆಗೋದು, ನಾವು ಸಿಂಗಲ್ ಸಿಂಗಲು, ಆಮೇಲೆ ಎಲ್ಲರೂ ಗ್ರೂಪಲ್ಲಿ, ಆಮೇಲೆ ಚೈತ್ರ ಜೊತೆನೂ ಫೋಟೋ ತೆಗೆಸ್ಕೊಂಡಿಲ್ಲ. ಆಮೇಲೆ ನಾವೆಲ್ಲರೂ ಸೇರಿಕೊಂಡು ಒಂದೊಂದು ಹಂಗಂಗೆ ಫೋಟೋಗಳೆಲ್ಲ ತೊಗೊಂಡ್ವಿ. ಬಲೂನ್ ಡೆಕೋರೇಷನು ಅಷ್ಟೇ, ಒಂಥರ ಮಲ್ಟಿ ಕಲರ್ ಥರ ಒಂಥರ ಚೆನ್ನಾಗಿತ್ತು. ಈ ಥರ ನಾನು ರಕ್ಷಿತಿಗೆ ಈ ಥರ ಆ್ಯಕ್ಚುಲಿ ಕುಶಿಮಾ ಬರ್ತಡೆಗೆ ಈ ಥರ ಲಾವಣ್ಯ ಹತ್ರನೇ ಮಾಡಿಸ್ಬೇಕಂತ ಇದ್ದಿದ್ದು. ಲಾವಣ್ಯ ಬಂದು ಅದೇ ಹೇಳಿದ್ನಲ್ಲ, ಊರಿಗೆ ಹೊರ್ಟೋಗಿದ್ರು. ಆದ್ದರಿಂದ ರಕ್ಷಿತಿ ಸಿಂಪಲಾಗಿ ಮಾಡಿಕೊಟ್ಟಿದ್ದೆ. ಅದು ರಕ್ಷಿತಿ ಕೊಡ್ತೀವಿ ಅಂತ ಅವ್ನಿಗೆ ಗೊತ್ತೇ ಇರಲಿಲ್ಲ, ಪ್ಲ್ಯಾನೇ ಹೇಳಿಲ್ಲ. ಇಲ್ಲ ನಾನು ಲಾವಣ್ಯಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಆಮೇಲೆ ಫೋಟೋ ಎಲ್ಲ ತೆಗೆಸ್ಕೊಂಡು ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಏನಾಯಿತು, ಬೆಳಗ್ಗೆನೇ ಸ್ವಲ್ಪ ಬೇಳೆ ಸಾರು ಮಾಡಿಬಿಟ್ಟು ಅನ್ನ ಮಾಡಿದ್ದೆ. ಊಟಕ್ಕೆ ಕಟ್ಟಬೇಕಾಯ್ತು, ಸೈಡ್ಸಿಗೆ ಏನಿರಲಿಲ್ಲ ಅಂದ್ಬಿಟ್ಟು ಆನಿಯನ್ ಬೋಂಡ ಮಾಡೋಣ ಅಂತ ಹೇಳ್ಕೊಂಡು ಮಾಡ್ತಾಯಿದ್ದೆ. ಇನ್ನು ನೀವು ಟೈಟಲ್ ನೋಡಿರ್ತೀರಾ, ಕುಶಿಮಾಗೆ ಫುಲ್ಲು ಸೀರಿಯಸ್ ಆಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ. ಏನಾಯಿತು ಅಂತಂದರೆ, ಅವಳಿಗೆ ಹಿಂದಿನ ದಿನ ಲೂಸ್ ಮೋಷನ್ ಆಗಿತ್ತು. ಆಮೇಲೆ ನಾನು ಇದೆಲ್ಲ ಮಾಡಿಬಿಟ್ಟು ಕುಶಿಮಾಗೆ ಇನ್ನೂ 9:30 10 ಗಂಟೆ ಆದರೂ ಎದ್ದೇ ಇರಲಿಲ್ಲ. ಯಾಕೆ ಎದ್ದಾಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕುಶಿಮಾ ಕುಶಿಮಾ ಅಂತ ಎಬ್ರಿಸೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ಎದ್ದಾಳ್ತಾನೆ ಇಲ್ಲ, ಜ್ಞಾನನೇ ಇಲ್ಲ. ಫುಲ್ಲು ಶಾಕ್ ಆಗೋದೆ. ಹೆಂಗೆ ಗೊತ್ತಾ ನಮ್ಮ ಪರಿಸ್ಥಿತಿ ಇದ್ದಿದ್ದು, ಹೇಳ್ತೀನಿ ಮುಂದಕ್ಕೆ ಏನೇನಾಯಿತು ಅಂತೇಳಿ. ಇದೆಲ್ಲ ಮಾಡಿಕೊಂಡು ಆಮೇಲೆ ನಾನು ಏನು ಊಟ ಎಲ್ಲ ಲಂಚ್ ಬಾಕ್ಸ್ನ ಕಟ್ಟಿದೆ. ಕಟ್ಬಿಟ್ಟು ಆಮೇಲೆ ನಾನು ಕುಶಿಮಾಗೆ ಎಬ್ರಿಸೋಕ್ಕೆ ಅಂತ ಹೋದೆ. ಅಷ್ಟರಲ್ಲಿ ಈ ಥರ ಆಗಿತ್ತು. ಆಮೇಲೆ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ. ಇವಾಗ ಬಂತಾ? ಇವಾಗ ಶಕ್ತಿ ಬಂದಿದೆ ನನ್ನ ಮಗಳಿಗೆ. 2 ದಿನದಿಂದ ಫುಲ್ಲು ಮೀಟ್ರ್ ಆಫು.
ಅವಳು ಹೇಳ್ತಿರೋ ಸಾಂಗ್ ಯಾರಿಗೆ ಗೊತ್ತಾಯ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಅವಳು ಯಾವ ಸಾಂಗ್ ಹೇಳ್ತಾ ಇದ್ದಾಳೆ ಅಂತ ಹೇಳಿ. ಹ್ಞೂ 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 ಆಮೇಲೆ ಚಡಿ ಉದ್ರೋಗ್ತಾ ಇದೆ. ಕಿಸಿಪೈ ಕಿಸಿಪೈ ಅಂತ ಹಾಡು ಹೇಳು ನೀನು. ಆ ಉದ್ರೋಗ್ತಾ ಇದೆ ಫುಲ್ಲು ವೀಕ್ ಆಗಿ ನೀನು. ಹಾಂ, ಅಬ್ಬುನಾ? ನನ್ನ ಮಗಳು ಕಾರ್ಟೂನ್ ಕೊಟ್ಟಿದ್ದೀನಿ, ಅಬ್ಬು ಅಂತೆ. ಡ್ರಿಪ್ಸ್ ಇನ್ನೂ ಬ್ಯಾಲೆನ್ಸ್ ಇದೆ, ಬೇಡ ಅಂತ. ಹ್ಞೂ ಹ್ಞೂ ನೋಡಿ, ಡ್ಯಾನ್ಸು ಡ್ಯಾನ್ಸ್. ಇನ್ನೂ ಡ್ರಿಪ್ಸ್ ಇದೆ, ಇದು ಇನ್ನೂ ಖಾಲಿ ಆಗಿಲ್ಲ, ಇನ್ನೂ ಇಷ್ಟಿದೆ. ಇಷ್ಟ ಆಗ್ತಿದ್ದಂಗೆ ಅಳು, ಅದಕ್ಕೋಸ್ಕರ ಮೇಡಮ್ ಅವರು. ಹ್ಞೂ ಹ್ಞೂ ಇವಾಗ ಕಾರ್ಟೂನ್ ಹಾಕ್ಕೊಟ್ಟಿದ್ದೀನಿ ನನ್ನ ಮಗಳಿಗೆ, ನೋಡ್ತವಳೆ ಇಲ್ಲಿ. ಸಾಕು ಮಂಕೋ, ಸಾಕು ಮಂಕೋ, ಜಂಪ್ ಮಾಡಬಾರ್ದು. ಬರ್ತಾರೆ ಸಿಸ್ಟರ್, ಬರ್ತಾರೆ ಇವಾಗ, ಸಿಸ್ಟರ್ ಬರ್ತಾರೆ ಇವಾಗ. ಮಂಕ ಸಾಕು, ಮಂಕೋ ಮಲ್ಕೋ.
ಇಲ್ಲ.
ಇಲ್ಲ, ಡಾಕ್ಟರ್ ಬರ್ತಾರೆ, ಇನ್ನೊಂದು ಇಂಜೆಕ್ಷನ್ ಹಾಕ್ಬಿಟ್ಟು ಹೋಗ್ತಾರೆ. ಏಯ್ ಏಯ್ ಸುಬ್ಬಕ್ಕ, ಮಂಕೊಳ್ಳಲ್ಲಿ ಮಂಕೊಳ್ಳೆ. ಆ ಏನಾಯಿತು? ಏನಾಯ್ತಮ್ಮ? ನಮಸ್ಕಾರ ಮಾಡಿ ಎಲ್ರಿಗೂ. Hi friends, hi friends. ನೋಡಿ, ಖುಷಿ ಅಮ್ಮಗೆ ಹಿಂಗೆ ಹಬ್ಬು ಆಗ್ಬಿಟ್ಟಿದೆ. ತೋರಿಸು, ಎಲ್ಲಾಯ್ತಂಪು ಹಬ್ಬು ತೋರಿಸು. ಪಾ ಹಬ್ಬು ಆಗಿದೆ ಖುಷಿ ಅಮ್ಮಗೆ ಗೈಸ್. ನೋಡಿ ಅಪ್ಪ ಫ್ರೆಂಡ್ಸ್, ಅಯ್ಯೋ ಯಪ್ಪಾ, ಇಲ್ಲಿ ಹಬ್ಬ ತೋರ್ಸೋಣ ನೋಡಿಲ್ಲಿ. ಪಾ ಹಬ್ಬು ಆಗ್ಬಿಟ್ಟಿದೆ ಖುಷಿ ಅಮ್ಮಗೆ ತುಂಬಾ. ಬೇಗ ಹುಷಾರಾಗಲಿ ಅಂತ ಖುಷಿ ಅಮ್ಮಗೆ ವಿಶ್ ಮಾಡಿ ಫ್ರೆಂಡ್ಸ್. ಹ್ಞೂ ಹಾಯ್ ಫ್ರೆಂಡ್ಸ್ ಹೇಳು. Hi friends, welcome back to my channel. Welcome back to welcome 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 back to my ಅಮ್ಮ ಯೂಟ್ಯೂಬ್ ಚಾನಲ್. ಈ ಕಡೆ ತಿರುಗಿ ನೋಡ್ರಿ <laughs> ಸುಬ್ಬಕ್ಕ.
ಚಾನಲ್. ನಾನಂತೂ ಫುಲ್ ಉಷ್ಟಾಗ್ಬಿಟ್ಟಿದ್ದೆ. 2 ದಿನದಿಂದ ನಂಗೆ ಕಂಪ್ಲೀಟಾಗಿ ನಿದ್ದೆ ಇಲ್ಲ. ಅಲ್ಲಿ ಶಾಪಿಗೆ ಹೋಗ್ತೀನಿ, ವೀಡಿಯೋ ಮಾಡ್ತೀನಿ, ವೀಡಿಯೋ ಶೂಟ್ ಮಾಡ್ತೀನಿ, ಬೆಳಿಗ್ಗೆ ತಿಂಡಿ ತಿನ್ಕೊಂತೀನಿ, ಇಲ್ಲಿಗೆ ಬರ್ತೀನಿ. ಹಿಂಗಾಗ್ತೈತೆ. ಮಾಡಲೇಬೇಕಲ್ಲ, ಮಾಡಲೇಬೇಕಲ್ಲ. ಹೊಟ್ಟೆ ಏನಿಲ್ಲ, ಎಲ್ಲ ಕರ್ಗೋಗಿದೆ ಕಡೆ. ಖುಷಿ ಬಿಡಲೇ. ಡ್ರಿಪ್ಸ್ ಹಾಕಿ ಹಾಕಿ ಏನೂ ಇಲ್ಲ ಗೈಸ್. ಗುದ್ಬಿಡ್ತೀನಿ ಖುಷಿ ಅಮ್ಮ. ಅಲ್ಲಿ ಜುಟ್ಟು ನೋಡು, ಜುಟ್ಟು ಜುಟ್ಟು. ಏ ಸ್ಪೆಕ್ಸು ಖುಷಿ ಅಮ್ಮ, ಸ್ಪೆಕ್ಸು. ಅಲ್ಲಿ ಸ್ಪೆಕ್ಸ್ ಹಾಕೊಂಡಿದ್ದಾಳೆ ಖುಷಿ. ಮುಂಕೋ ನೀವು ಸಾಕು. ಹಿಂಗಾಗಿದೆ ನನ್ನ ಪರಿಸ್ಥಿತಿ. ನನ್ನ ಮಗಳು ನೋಡ್ರಿ ಡ್ಯಾನ್ಸ್ ಆಡ್ತಾಳೆ, ಡ್ಯಾನ್ಸ್ ಡ್ಯಾನ್ಸ್. ನಂಗೆ ಗೊತ್ತು ತಲೆನೋವು ಗೈಸ್, 2 ದಿನದಿಂದ ಬಿಟ್ಟೇ ಇಲ್ಲ ತಲೆನೋವು ಕಂಟಿನ್ಯೂಸ್ ಎಲ್ಲ. ಇದು ಮೂರನೇ ದಿನ, ಮೂರನೇ ದಿನ ಬಿಟ್ಟೇ ಇಲ್ಲ ತಲೆನೋವು ಕಂಟಿನ್ಯೂಸ್ ಆಗಿ. ಮಳೆ ಬೇರೆ ಬರ್ತೈತೆ, ಮಳೆ ಬರ್ತೈತೆ, ಮಳೆ ಬರ್ತೈತೆ. ವಾಂತಿ ಬರ್ತೈತಾ? ಕುಣಿಬೇಡ ಅಂತ ಅದಕ್ಕೆ ಹೇಳಿದ್ದು. ಕೂಚು ನಿಲ್ಲಿ, ಒಂದು ಸ್ವಲ್ಪ ನೀರು ಕುಡಿಸ್ತೀನಿ ಖುಷಿಮಗೆ.
ಬೇಡ, ಕುಡಿಬೇಕು, ಡಾಕ್ಟರ್ ಹೇಳಿದ್ದಾರೆ. ಡಾಕ್ಟ್ರು ಆ ಪಿಕ್ಚರ್ ನೋಡಿದ.
ಸೋಮ್ ಸರ್ಕಸ್ ಮಾಡ್ತವ್ರೆ. ಮಗಳಿಗೆ ಇದನ್ನು ಕುಡ್ಸೋಕ್ಕೆ, ಎಳ್ನೀರು ಕುಡ್ಸೋಕ್ಕೆ, ಎಳ್ನೀರು ಕುಡಿಸಿ ಅಂತ ಹೇಳಿದರು. ಅವಳು ಕುಡಿತಾ ಇಲ್ಲ ಎಳ್ನೀರನ್ನ, ಏನು ಮಾಡ್ತಾರೋ ಗೊತ್ತಿಲ್ಲ. ಅದಕ್ಕೆ ಹೊರಗಡೆ ಕರ್ಕೊಂಡೋಗಿ ಅವಳಿಗೇನೇ ತಿನ್ನಿಸ್ಬೇಕು ಅಂತಂದ್ರೂ ಒಂದು ರೌಂಡ್ ಸುತ್ತಾಡ್ಸಿಸ್ಕೊಂಡು ಕರ್ಕೊಂಬಂದು ಆಮೇಲೆ ತಿನ್ನಿಸ್ಬೇಕು. ಹಂಗೆ ನಾನು ಇಷ್ಟೊತ್ತಿಗೆ ಇವಾಗ ಮಲಗ್ತಾಳೆ, ಯಾವಾಗ ಮಲಗ್ತಾಳೆ ಅಂತ ನೋಡಿದೆ. ಇವಾಗ ಟೈಮ್ ಬಂದು 6 ಗಂಟೆ. ಇವಾಗ ನಾನು ಹೋಗ್ತೀನಿ ಮನೆಗೆ. ಮನೆಗೆ ಹೋಗಿ ಅವಳಿಗೆ ಏನಾದರೂ ಬೇಕು, ಅದೇನೋ ಒಂಚೂರು ಕಿಚಡಿ ಥರ ಮಾಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅವಳು ಕರ್ಡ್ ರೈಸ್ ತಿಂತಾಯಿಲ್ಲ. ಮಧ್ಯಾಹ್ನ ತಂದಿದ್ದ ಕರ್ಡ್ ರೈಸ್ ಅಲ್ಲೇ ಐತೆ. ಅದಕ್ಕೋಸ್ಕರ ಇವಾಗ ನಾನು ಹೋಗಿ ಏನಾರು ಮನೆಗೆ ಹೋಗ್ಬಿಟ್ಟು ಒಂಚೂರು ಮಾಡ್ಕೊಂಡು ಬರೋಣ ಅಂತ ತಿಳ್ಕೊಂಡು ಹೊರಟೆ. ಅವ್ರು ನನ್ನನ್ನು ಬಾ ಕುಡಿಸ್ಬೇಕು ಅಂತಂದ್ರೆ ಈ ಓಡಾಡ್ಸ್ಕೊಂಡಂಗೆ ಕುಡಿಸಿ ಇನ್ನು ನಾನು ಹೋಗಿ ಮಾಡ್ಕೊಬರೋಷ್ಟಕ್ಕೆ ಲೇಟ್ ಆಗ್ಬಿಡುತ್ತೆ. ಯಾಕಂದರೆ ಡಾಕ್ಟರ್ ಬರ್ತಾರೆ 8 ಗಂಟೆಗೆ, ರೌಂಡ್ಸ್ ಬರ್ತಾರೆ. ಸೊ ಅದಕ್ಕೋಸ್ಕರನೇ ಇವಾಗ ನಾನು ಮನೆಗೆ ಹೊರಡ್ತೀನಿ. ಸ್ವಲ್ಪ ಇವತ್ತೊಂಚೂರು ನನಗೆ ಗೆಲುವಾಗಿದ್ದಾಳಲ್ಲ, ಆದ್ದರಿಂದ ಸ್ವಲ್ಪ ಮಾತಾಡೋ ಥರ ಅನಿಸ್ತದೆ. ನಿನ್ನೆ ಎಲ್ಲ ನಾನೇ ಫುಲ್ ಟುಸ್ಸಾಗಿ ಹೋಗಿದೆ. ಮೊನ್ನೆನೂ ಹುಷಾರಿಲ್ಲ ನನಗೆ, ನಿನ್ನೆನೂ ಫುಲ್ ಟುಸ್. ಯಾಕೆಂದರೆ ಇವಳನ್ನ ನೋಡಿ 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 ನನಗೆ ಹುಷಾರಿಲ್ದಂಗೆ ಆಗ್ಬಿಟ್ಟಿದ್ದೆ ಫುಲ್ಲು. ನಾನೊಂದು ಬೆಡ್ಡಲ್ಲಿ, ಅವಳೊಂದು ಬೆಡ್ಡಲ್ಲಿ ಇದ್ವಿ ಆ್ಯಕ್ಚುಲಿ, ಹಂಗಿತ್ತು ಕತೆ. ಸೊ ಇಲ್ಲೇ ಇಲ್ಲೇ ಎರಡು ಬೆಡ್ ಹಿಂಗೆ ಜೋಡಿಸ್ಕೊಂಡು ನೋಡಿ, ಹಿಂಗೆ ನಾನೊಂದು ಬೆಡ್ಡು, ಅವಳೊಂದು ಬೆಡ್ಡು. ಹಾಂ, ಇದು ನಾನು, ಅದು ಅವಳು. ಹಾಗೆ ಅವಳಲ್ಲಿ ಮಲಗ್ತಾನೆ ಇಲ್ಲ, ಇಲ್ಲೇ ಮಲಗ್ತೀನಿ ಅಂತ ಹೇಳ್ತಾಳೆ. ಹಿಂಗೆ ಮಾಡ್ಕೊಂಡಿತ್ತು ಕತೆ. ಸೊ ಆದ್ದರಿಂದ ಇವಾಗ ಲೈಟ್ ಚೆನ್ನಾಗಿದೆ. ಈ ಲೈಟ್ ಹಾಕೋಕ್ಕೂ ಭಯ, ಯಾಕೆಂದ್ರೆ ಲೈಟ್ ಹಾಕಿದ್ರೆ ಅದು ಜಾಸ್ತಿ ಫೋಕಸ್ ಬರೋದ್ರಿಂದ ಕಣ್ಣಿಗೆ ಒಂಥರ ನೋವು ಬರುತ್ತೆ. ಇದೆಲ್ಲ ಈ ಕಣ್ಣು ಗುಡ್ಡೆ ಏನಿದೆ ಅದೆಲ್ಲ ನೋವು ಬಂದ್ಬಿಡುತ್ತೆ. ಅದಕ್ಕೋಸ್ಕರನೇ ಅದನ್ನು ಹಾಕ್ತಾಯಿಲ್ಲ ನಾನು ಜಾಸ್ತಿ. ಸೊ ಓಕೆ, ಇವಾಗ ನಾನು ಹೋಗಿ ಯಾರು ಮಾಡಿಕೊಂಡು ಮನೆಗೆ ಹೋದ್ಮೇಲೆ ನಂಗೆ ಏನು ಮಾಡಬೇಕು ಅಂತ ಐಡಿಯಾ ಓಡೋದು. ಅದಕ್ಕೆ ಫಸ್ಟ್ ಮನೆಗೆ ಹೋಗ್ತೀನಿ. ಆದರೂ ನಮ್ಮ ರಮ್ಯಾ ಫೋನ್ ಮಾಡಿದ್ಲು, ಆಗ ಏನಾದ್ರು ಮಾಡಿಕೊಂಡು ಅಂದರೆ ಏನು ಮಾಡ್ಕೊಂಡು ಬರಲ್ಲ ಮಾಡಲಾ ಅಂತ ಕೇಳಿದ್ಲು. ನಾನಿಲ್ಲ ಇಲ್ಲ ಬರ್ತೀನಿ ರಮ್ಮ, ನಾನೇ ಬರ್ತೀನಿ, ಅಲ್ಲಿ ಬಂದಮೇಲೆ ಏನು ಮಾಡ್ಬೇಕು ಏನು ಬಿಡಬೇಕು ಅಂತ ಒಂದು ಸ್ವಲ್ಪ ತಲೆ ಓಡುತ್ತೆ, ಇಲ್ಲಿದ್ರೆ ಏನೂ ಗೊತ್ತಾಗಲ್ಲ ಅಂತ ಅಂದೆ. ಅದಕ್ಕೆ ಇವಾಗ ಹೊರಡ್ತೀನಿ, ನೋಡೋಣ ಸೋಮ್ ಏನು ಮಾಡ್ತವ್ರೆ ಅಂತ. ಫ್ರೆಂಡ್ಸ್, ಇವಾಗ ನನ್ನ ಮಗಳಿಗೆ ಡಿಸ್ಚಾರ್ಜ್ ಆಯಿತು, ನಮ್ಮ ಖುಷಿಮ ಹ್ಯಾಪಿ. ಇವಾಗ ಮನೆ ಕಡೆಗೆ ಹೊರಟ್ವಿ ಅಲ್ವಾ ಖುಷಿಯಮ್ಮ? ಹಾಂ, ಹೊರಟ್ವಿ ಇವಾಗ ಮನೆ ಕಡೆಗೆ. ಖುಷಿಯಮ್ಮ ಹ್ಯಾಪಿ ಆಗಿದ್ದಾಳೆ. ಹಾಂ, ಏನು ಇಲ್ಲೇ ಸೆಟಲ್ ಆಗಿದ್ಲು ಆರಾಮಾಗಿ ಮಲ್ಕೊಂಡು. ಆದರೆ ನನಗೆ ಸುಸ್ತು, ಯಾಕೆಂದರೆ 2 ಡೇಸ್ 3 ಡೇಸಿಂದ ನಿದ್ದೆ ಇಲ್ಲ ನನಗೆ. ಏನೇ ಮಧು, ಹಾಯ್ ಮಾಡಿ ಎಲ್ರಿಗೂ. ಹೇಗಿದ್ದೀರಾ ಇವಾಗ? I am good ಅನ್ಬೇಕು.
Good.
I am good. ನಿನ್ನೆ ಒಂದಷ್ಟು ಡ್ಯಾನ್ಸ್ ಆಡಿದಾಳೆ, ಸೋಮ್ಗೆ ತೋರಿಸಿಲ್ಲ, ಅದನ್ನು ತೋರಿಸ್ಬೇಕು ಇವಾಗ.
ಡ್ಯಾನ್ಸಾ?
ಡ್ಯಾನ್ಸ್ ನಿನ್ನೆ ಫುಲ್ ಎನರ್ಜಿ ಬಂದುಬಿಟ್ಟಿತ್ತು. ಓಕೆ, ಇವಾಗ ಹೋಗ್ತಾ ಇದೀವಿ. ಖುಷಿಯಮ್ಮ ಈ ಕಡೆ ನೋಡು, ಒಂದು ನಿಮಿಷ ಇರ್ರಿ. ಖುಷಿಯಮ್ಮ
ಸೈರಾ ಖುಷಿಯಲ್ಲಿ
ಇಲ್ಲಿ ನೋಡು. ಖುಷಿ ಬಲೂನ್ ಸಿಕ್ಬಿಟ್ಟೈತೆ ಖುಷಿಯಮ್ಮಗ್ಲಿ. ಯಾವುದೋ ಮಗು ಡೆಲಿವರಿ ಆಗಿದೆ, ಸೊ ಅದರಿಂದ ಸರಿ ನೋಡು.
ಕಾಫಿ.
ಖುಷಿ
ಎಲ್ಲಿ ಖುಷಿ ಗುಮ್ಮ?
ಏ ಖುಷಿ?
ಎಲ್ಲಿ ಎಲ್ಲಿ ಖುಷಿ?
ಹಾಂ, ಅಯ್ಯೋ ಕತೆ.
ಶೇಕ್ ಹ್ಯಾಂಡ್ ಕೊಡು. Happy nurse day. Shake hand ಕೊಡು, ಶೇಕ್ ಹ್ಯಾಂಡ್ ಕೊಡು. Happy nurse day.
ಖುಷಿ, ಮಾರ್ನಿಂಗ್ ನಾನು ಹಿಂಗೆ ಬಂದು ನೋಡ್ದೆ, ಹಿಂಗೆ ಮಾಡ್ದೆಲ್ಲ, ಹಿಂಗೆ ಮಾಡ್ದೆಲ್ಲ, ನೆನಪಿಲ್ಲ ನನ್ನ?
ಹೈಫೈ ಕೊಡು, ಹೈಫೈ ಕೊಡು ಖುಷಿ.
ಹಿಂಗೆ ಮಾಡ್ದೆಲ್ಲ ನಾವು
Happy nurse day Khushi, happy nurse day, happy nurse day.
Bye.
Okay, thank you.
Thank you.
ಹಾಂ ನಡೀರಿ. ಇವತ್ತು ಆ್ಯಕ್ಚುಲಿ ನರ್ಸ್ ಡೇ, ಅದಕ್ಕೋಸ್ಕರ ಏನೋ ಫಂಕ್ಷನ್ ಇತ್ತು, ಎಲ್ಲ ಮುಗಿಸ್ಕೊಂಡು ಬರ್ತಾ ಇದ್ದಾರೆ.
Bye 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 bye.
ಬಾಯ್. ನಾವಿಲ್ಲಿ ನಿಯರ್ ಅವಿಶ್ ಹಾಸ್ಪಿಟಲ್ಗೆ ಏನು ಅಡ್ಮಿಟ್ ಮಾಡಿರೋದು. ಏನು ಸ್ಪೆಷಲ್ ವಾರ್ಡೇ ತೊಗೊಂಡಿದ್ವಿ ಆ್ಯಕ್ಚುಲಿ. ಓಕೆ, ಚೆನ್ನಾಗಿತ್ತು ಸರ್ವಿಸ್ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿತ್ತು, ಇಷ್ಟ ಆಯಿತು, ಇಷ್ಟ ಆಯಿತು.
Good service, ಎಲ್ಲ ಚೆನ್ನಾಗಿತ್ತು. Nursing it's quite improve, ಚೆನ್ನಾಗಿ ಇಂಪ್ರೂವ್ ಮಾಡಿದ್ದಾರೆ. Good over all good.
ಹೌದು. ಖುಷ್ಮಾನು ಹಾಂ ಕಲ್ ತಗೊಳ್ಳಿ. ಡಿಸ್ಚಾರ್ಜ್ ಸಮ್ದು ಕಾರ್ ಆ ಕಡೆ ಹಾಕಿದ್ದಾರೆ. ಸೋಮ್ ಬಿಸಿಲು, ಟೈಮ್ ಆಗಲೇ 3 ಗಂಟೆ, 3:30.
ಓಕೆ, ನಾನು ಗಾಡಿನಲ್ಲಿ ಬಂದೆ, ಗಾಡಿ ತೊಗೊಂಡೋಗಿದ್ದೆ ನಾನು. ಸೊ ಅಪ್ಪ ಮಗಳಿವಾಗ ಕಾರಲ್ಲಿ ಬಂದರು. ಬಾ ಮುದ್ದು,
ಬನ್ನಿ ಬೇಗ.
ನಾನು ಗಾಡೀಲಿ ಬರ್ತೇನೆ. ನನ್ನ ಮಗಳು ಅಲ್ಲಿಂದ ನನ್ನನ್ನೇ ನೋಡ್ಕೊಂಡು ಬರ್ತಾವಳೆ. ಯಪ್ಪ, ನನಗಂತೂ ಒಂಥರ ಟಯರ್ಡ್ ಥರ ಬಿಡಿ. ನನ್ನ ಮನೆಗೆ ಬಂದು ನಾನು ಬ್ಲಡ್ ಚೆಕಪ್ ಕೊಡಬೇಕಾಯ್ತು. ಕೊಟ್ಟೆ ಇಲ್ಲಿ ಬ್ಲಡ್ ಚೆಕಪ್ಪು,
ಗುಮ್ಮ ಇದೆ ಇಲ್ಲಿ. ಖುಷಿ ಬೈಲಿ, ಖುಷಿ ಖುಷಿ ಬೈಲಿ ಇಲ್ಲಿ ಬೆಲೂನ್
ಇದು ಶುಗರ್ದು ಟೆಸ್ಟ್ ಹಂಗೆ ಅಲ್ಲೇ ಕೊಟ್ಬಿಡೋಣ ಅಂತ ಕೊಟ್ಟು ಮಾಡ್ಕೊಂಡು ಹೋಗ್ತೀನಿ.
ಬೆಲೂನ್ ಬೆಲೂನ್ ತಗೊಂಡಪ್ಪ, ಬೆಲೂನ್ ತಗೊಂಡಪ್ಪ, ಬೆಲೂನ್ ತಗೋಬಾ
ಬಾಯ್ಲಿ ಬಲ್ಲ ತಗೋ ಕುಶಿಮಾ. ಹಾಂ, ಶುರು ಇವಾಗ ಅಲ್ಲಿ ಆಟ ಆಡೋಕೆ ಹೋಗ್ಬೇಕು. ಬಾಯ್ಲಿ, ಅಲ್ಲಿ ಹೋಗ್ಬಾರ್ದು, ಬಿಸಿಲು ಅಲ್ಲಿ ಬಿಸಿಲು. ಏ ಮಂಕಿ ಇದೆ, ಮಂಕಿ ಕುಶಿಮಾ ಮಂಕಿ. ಬಾ ಬಾ ಬೇಗ ಬಾ, ಬಂದ್ಬಿಡುತ್ತೆ ಬಾ. ಹಾಂ, ಮೊನ್ನೆ ಟುಸ್ಸು, ಇವತ್ತು ಎನರ್ಜಿ ಬಂದಿರೋಕೆ ಆ ಕಡೆ ಓಡೋಗು.
ಖುಷಿ, ಬೆಲೂನ್ ತಗೋ ಬೈಲಿ, ತಗೊಂಡೋಗ್ಬಾ, ಬೆಲೂನ್ ತಗೊಂಡೋಗ್ಬಾ, ಬೆಲೂನ್ ತಗೊಂಡೋಗ್ಬಾ,
ಬಲ್ಲನ್ ತಗೊಂಬಾ ಇಲ್ಲಿ, ಬಾ ಓಡ್ ಬನ್ರಿ
ತಗೋ ಖುಷಿ.
ಇಲ್ಲಿ ಬಲೂನ್.
ಏ ಕಾಮ್ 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 ಕಾಮ್.
<laughs>
ಟಿಕೆಟ್ ಕೊಟ್ಟಂಗೆ ಟಿಕೆಟ್ ಕೊಟ್ಟವಳ
ಹಾಂ ಆಯ್ತು. ಹಾಂ, ಮಿಲನ್ ಅಣ್ಣ ಕೊಡಂತೆ ಇಸ್ಕ. ಹಾಂ ನಡಿ, ಇದು ನಿಂಗೆ, ಅದು ಮಿಲನ್ ಅಣ್ಣಗೆ. ಹಾಂ ನಡಿ, ಅಲ್ಲಿ ಹಂಗೆ ಲಿಫ್ಟ್ ಹತ್ರ ನಡಿ, ಲಿಫ್ಟ್ ಹತ್ರ ನಡೀರಿ, ಲಿಫ್ಟ್ ಹತ್ರ. ಶುಶು ಬೇಡ. ಬಾಹುಬಲಿ ಅಪ್ಪ ಎತ್ಕೊಂಡು ಹೋಯ್ತವ್ರು ಇವಾಗ.
ಸ್ನಾನ ಮಾಡ್ಕೊಂಡು
ಎಲ್ಲ ಫುಲ್ಲು ಬ್ಯಾಗು ಎಲ್ಲನೂ ಸರ್ಕಸ್ ಮಾಡ್ಕೊಂಡು ಎತ್ಕೊಂಡು ಹೋಯ್ತವ್ರೆ. ಬಿಳಿ ಬಿಳಿ. ನಾನು 2 ದಿನದಿಂದ ಹಾಸ್ಪಿಟ್ಲಲ್ಲಿ ಕಷ್ಟಪಟ್ಟಿದ್ದೀನಿ. ಇವಾಗ ಅಪ್ಪ ಪಾರ್ಸಲ್ ಎಲ್ಲ ತಗೊಂಡೋಗಿ ಕಷ್ಟಪಡಲಿ. ಓಕೆ, ರಮ್ಯಾ ಸ್ವಲ್ಪ ದೃಷ್ಟಿ ತೆಗಿಯೋಕ್ಕೆ ನೀರು ಹಿಡ್ಕೊಂಡಿದ್ಲು.
ಏನೇನು ಖುಷಿ? Thank you.
ಇದು ಮಾಡು, ಒಂಚೂರು ಇದಕ್ಕಿಡಮ್ಮ. ಹಾಂ, ಅದೇ ನಂಗೆಲ್ಲೂ ಮಾತಾಡೋಕ್ಕೆ ಸಿಗಲಿಲ್ಲ, ಅದಕ್ಕೆ ಲಾಸ್ಟ್ಗೆ ಹೇಳ್ತಾ ಇದ್ದೀನಿ. ಅವತ್ತು ಸದ್ಯ ಆಮೇಲೆ ಹಿಂಗೆ ಜ್ಞಾನ ಇರಲಿಲ್ಲ ಅಲ್ಲ, ತಕ್ಷಣ ರಕ್ಷಿತ್ ನಾನು ಹಾಸ್ಪಿಟ್ಲಿಗೆ ಕರ್ಕೊಂಡು ಓಡೋದ್ವಿ. ಗ್ಲೂಕೋಸ್ ಲೆವೆಲ್ಲು ತುಂಬ ಕಮ್ಮಿ ಆಗಿದೆ, 40ಕ್ಕೆ ಬಂದಿದೆ ಅಂತ ಹೇಳಿ ಆಮೇಲೆ ಅಡ್ಮಿಟ್ ಮಾಡಿಕೊಂಡು ಆಮೇಲೆ ಎಲ್ಲ ಡ್ರಿಪ್ಸ್ ಎಲ್ಲ ಕೊಡೋಕ್ಕೆ ಶುರು ಮಾಡಿಕೊಂಡ್ರು. ಅವಳು ನೋಡ್ತಾ ನೋಡ್ತಾ ನಾನೇನು ಮಾಡಿದೆ, ನನಗೂ BP ಮತ್ತು ಶುಗರ್ ಲೆವೆಲು ಜಾಸ್ತಿ, ಎರಡೂ ಜಾಸ್ತಿಯಾಗಿ ನಾನು ಒಂದು ಕಡೆ ತಲೆ ಸುತ್ತ ಬಿದ್ದೋದೆ. ನನ್ನ ಒಂದು ಕಡೆ ಬೆಡ್ಡಿಗೆ ಹಾಕಿದ್ರು, ಅವಳು ಒಂದು ಕಡೆ ಬೆಡ್ಡಿಗೆ ಹಾಕಿದ್ರು. ಸೊ ಹಿಂಗಾಯಿತು. ಆಮೇಲೆ ನನ್ನನ್ನು ಚೇತರಿಸ್ಕೊಂಡು ಆಮೇಲೆ ಅವಳು ಡ್ರಿಪ್ಸ್ ಎಲ್ಲ ಕೊಡ್ತಾ ಕೊಡ್ತಾ, ಅವಳಿಗೆ ಮೆಡಿಸನ್ ಎಲ್ಲ ಕೊಡ್ತಾ ಕೊಡ್ತಾ ಅವಳು ಎಚ್ಚರ ಆದಳು. ಅವಳು ನೋಡೋವರೆಗೂ ನನಗೆ, ಅವಳು ಎಚ್ಚರ ಕಣ್ಣು ಬಿಡೋವರೆಗೂ ನನಗೆ ಸಮಾಧಾನನೇ ಇರಲಿಲ್ಲ, ಹಾಗಾಗಿತ್ತು. ಆ ಸಿಚುಯೇಷನ್ ಹೇಳೋಕ್ಕೆ ಆಗಲ್ಲ. ಸೊ ಅದನ್ನೆಲ್ಲ ನನಗೆ ಡೈರೆಕ್ಟಾಗಿ ನಿಂತ್ಕೊಂಡು ಹೇಳೋಕ್ಕೂ ಆಗೋದಿಲ್ಲ. ಸೊ ಈ ಥರ ಪರಿಸ್ಥಿತಿ ಇತ್ತು. ನಾನೊಂದು ಬೆಡ್ಡಲ್ಲಿ, ಅವಳೊಂದು ಬೆಡ್ಡಲ್ಲಿ, ಇಬ್ಬರು ಆ ಥರ ಹಾಸ್ಪಿಟಲ್ಲಿ ಇಲ್ಲಿ ಇದ್ವಿ. ಸೊ ಅದಕ್ಕೋಸ್ಕರನೇ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದು, ನನಗೆ ವ್ಲಾಗ್ಸ್ ಮಾಡೋಕ್ಕಾಗ್ತಾಯಿಲ್ಲ, ಇದ್ರೂ ವ್ಲಾಗ್ಸು ಎಡಿಟಿಂಗ್ ಮಾಡೋಕ್ಕಾಗ್ತಾಯಿಲ್ಲ ಅಂತ ಹೇಳಿದ್ದು. ಆದರೆ ಇದೇ ಫಸ್ಟ್ ಟೈಮ್ ನನ್ನ ಮಗಳಿಗೆ ಈ ಥರ ಆಗಿದ್ದು, ಅವಳು ಇಷ್ಟೊಂದು ಡಲ್ಲಾಗಿ ಹೋಗಿದ್ದು. ನಿಜವಾಗ್ಲೂ ತುಂಬಾ ಬೇಜಾರು. ಆ ಸಿಚುವೇಶನಲ್ಲೆಲ್ಲ ನಂಗೆ ಹೇಳ್ಕೊಳಕ್ಕಲ್ಲ. ಅವಳು ಹುಷಾರಾಗಿ ನಾನು 3ನೇ ದಿನಕ್ಕೆ ಅದು ವ್ಲಾಗ್ ಮಾಡಿದ್ದು, ಅವಳು ಡ್ಯಾನ್ಸ್ ಮಾಡೋದೆಲ್ಲ ಎನರ್ಜಿ ಬಂದ ಮೇಲೇ ನಾನು ವ್ಲಾಗ್ ಮಾಡಿದ್ದು. ಅಲ್ಲಿವರೆಗೂ ನನಗೆ ಆ ಶಕ್ತಿನೇ ಇರಲಿಲ್ಲ. ಯಾಕೆಂದರೆ ಮಕ್ಳುಗಳಿಗೆ ದಿಢೀರಂತ ಹಿಂಗೆ ಆಗ್ಬಿಟ್ರೆ ಯಾವ ತಂದೆ ತಾಯಿ ತಾನೇ ತಡ್ಕೊಳ್ಳೋ ಶಕ್ತಿ ಇರುತ್ತೆ ಅಲ್ವಾ? ಸೊ ಇನ್ನು ಮತ್ತೆ ಮತ್ತೆ ಅವಳು ಹುಷಾರಾದಮೇಲೆ ನೆಕ್ಸ್ಟ್ ಡೇಯಿಂದ ಆರಾಮಾಗಿ ಅವಳು ನೋಡ್ಕೊಳ್ಳೋಕ್ಕೆ ಶುರು ಮಾಡಿಕೊಂಡೆ. ಸೊ ಇದಾಗಿತ್ತು ಗೈಸ್ ವ್ಲಾಗು, ಇಷ್ಟು ದಿನದ ವ್ಲಾಗ್. ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಸಿಗುವ ಮತ್ತೆ ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ. Thank you for watching, bye.